ಉಡುಪಿಯ ಪೇಜಾವರ ಮಠದ ಪೀಠಾಧಿಪತಿ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಶತಾಬ್ದಿ ಸಮಾರಂಭವನ್ನು ಇತ್ತೀಚೆಗೆ ಮುಂಬಯಿಯ ಪೇಜಾವರ ಮಠದಲ್ಲಿ ವಿವಿಧ ಕಾರ್ಯಕ್ರಮಗಳೊಂದಿಗೆ ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಯತಿವರ್ಯರು ಹತ್ತಿರದ ಬಿಲ್ಲವ ಭವನಕ್ಕೆ ಭೇಟಿ ನೀಡಿದರು. ಸ್ವಾಮೀಜಿ ಅವರನ್ನು ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷ ಹರೀಶ್ ಜಿ ಅಮೀನ್ ಮತ್ತು ಪದಾಧಿಕಾರಿಗಳು ಭಕ್ತಿ ಗೌರವದಿಂದ ಬರಮಾಡಿಕೊಂಡರು. ಪುರೋಹಿತರಾದ ಶೇಖರ್ ಶಾಂತಿ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆರತಿ ಬೆಳಗಿದರು. ಅಸೋಸಿಯೇಷನ್ನ ಮಾಜಿ ಗೌರವ ಕಾರ್ಯದರ್ಶಿ ಧನಂಜಯ ಶಾಂತಿ ಸ್ವಾಗತಿಸಿದರು.
ಪರಮಪೂಜ್ಯ ಬ್ರಹ್ಮಶ್ರೀ ನಾರಾಯಣ ಗುರುದೇವರ ಸನ್ನಿಧಾನದಲ್ಲಿ ಇವತ್ತು ಮುಂಬೈಗರಿಗೆ ಹಾಗೂ ಶ್ರೀಕೃಷ್ಣನ ಭಕ್ತರಿಗೆ ಎಲ್ಲರಿಗೂ ಕೂಡ ಬಹಳ ಒಂದು ಸಂತೋಷದ ದಿವಸ. ಯಾಕಂತ ಹೇಳಿದರೆ, ಮಧ್ವರಾಜರ ಗುರು ಪರಂಪರೆಯಿಂದ ಅಷ್ಟ ಯತಿಗಳನ್ನು ನೋಡುವಂತಹ ಸೌಭಾಗ್ಯ ನಮಗೆಲ್ಲರಿಗೂ ಕೂಡ ಕೃಷ್ಣ ಕರುಣಿಸಿದ್ದಾನೆ. ಅದರಲ್ಲಿ ಕೂಡ ವಿಶೇಷವಾಗಿ ಬಿಲ್ಲವ ಭವನ ಮತ್ತು ಮಾಧ್ವ ಭವನ ಮುಂಬೈ ಮಹಾನಗರದಲ್ಲಿ ಮುಖದಲ್ಲಿ ಎರಡು ಕಣ್ಣುಗಳಿದ್ದಂತೆ. ನನಗೊಂದು ಮಾತು ನೆನಪಾಗ್ತಾ ಇದೆ. ಅಸ್ತಂಗತ ಶ್ರೀ ಶ್ರೀ ವಿಶ್ವೇಶತೀರ್ಥ ಪಾದಂಗಳವರು ಒಂದು ಮಾತು ಹೇಳಿದರು, ಬಿಲ್ಲವ ಭವನ ಮತ್ತು ಮಾಧ್ವ ಭವನ ಅದರಲ್ಲಿ ಒಂದು ಹೃದಯಗಳ ಸಂಬಂಧವಿದೆ ಅಂತ. ಅವರು ಕೂಡ ತಮ್ಮ ಯಾವತ್ತೂ ಪೇಜಾವರ ಬರುವಾಗ ಇಲ್ಲಿಂದಲೇ ಕೂಡ ಅವರ ಮೆರವಣಿಗೆ ಪ್ರಾರಂಭ ಆಗ್ತಾ ಇತ್ತು. ತುಂಬ ಯತಿವರ್ಯರು ಕೂಡ ಈ ಸ್ಥಳಕ್ಕೆ ಆಗಮಿಸಿದ್ದಾರೆ, ನಮಗೆಲ್ಲರಿಗೂ ಕೂಡ ಆಶೀರ್ವದಿಸಿದ್ದಾರೆ.
ಜೀವನದಲ್ಲಿ ಷಷ್ಠ್ಯಬ್ದಿ ಎಂಬುದು ಬಹಳ ವಿಶೇಷವಂತಹದ್ದು. ಷಷ್ಠ್ಯಬ್ದಿಯನ್ನು ಆಚರಿಸುವಂಥ ಸೌಭಾಗ್ಯ ನಮ್ಮ ವಿಶ್ವಪ್ರಸನ್ನ ಸ್ವಾಮೀಜಿ ಅವರಿಗೆ ಈಗ ಲಭಿಸಿದೆ. ಅವರು ವಿಶ್ವಕ್ಕೆ ಪ್ರಸನ್ನ ಕೊಡುವವರು, ವಿಶ್ವಕ್ಕೆ ಆನಂದ ನೀಡುವವರು, ವಿಶ್ವಕ್ಕೆ ಸಂತಸ ನೀಡುವವರು. ಈ ಸ್ವಾಮೀಜಿ ಇಂದು ಷಷ್ಠ್ಯಬ್ದಿಯನ್ನು ಆಚರಿಸುವ ಸಂದರ್ಭದಲ್ಲಿ ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೇವೆ.
ಹರೀಶ್ ಅಮೀನ್ ಸ್ವಾಮೀಜಿ ಅವರನ್ನು ಅಸೋಸಿಯೇಷನ್ನ ಪರವಾಗಿ ಗೌರವಿಸಿದರು. ಬಳಿಕ ಆಶೀರ್ವಚನ ನೀಡಿದ ಸ್ವಾಮೀಜಿಯವರು, ಬಿಲ್ಲವ ಭವನ ಎಂದರೆ ಬಲ್ಲವರ ಭವನ. ಬಿಲ್ಲವರು ನಮ್ಮ ನಾಡಿನ ಸಂಸ್ಕೃತಿಯನ್ನು ಅರಿತು ಬಲ್ಲವರಾಗಿ ಅದನ್ನು ಜೀವನದ ಉದ್ದಕ್ಕೂ ಉಳಿಸಿ ಬೆಳೆಸಿಕೊಂಡು ಬಂದಿರುವರು ಎಂದು ತಿಳಿಸಿದರು.
ನಗರದ ಪ್ರಸಿದ್ಧವಾಗಿರುವ ಈ ಬಿಲ್ಲವ ಭವನದಲ್ಲಿ ಇವತ್ತು ನಾವೆಲ್ಲ ಒಂದಾಗಿದ್ದೇವೆ. ನಮ್ಮ ಷಷ್ಠ್ಯಬ್ದಿ ಪೂರ್ತಿಯ ಪ್ರಯುಕ್ತ ನಾಳಿದ್ದು ಮಾರ್ಚ್ 1ಕ್ಕೆ 60ನೇ ವರ್ಷ ಪರಿಪೂರ್ತಿ ಆಗ್ತಾ ಇದೆ. ತತ್ಪ್ರಯುಕ್ತವಾಗಿ ಪೂರ್ವಭಾವಿಯಾಗಿ ವರ್ಷದ ಉದ್ದಕ್ಕೂ ಅಲ್ಲಲ್ಲಿ ಅಲ್ಲಲ್ಲಿ ತದಂಗವಾಗಿ ಇರತಕ್ಕಂತಹ ಪೂಜಾ ಹೋಮ ಹವನಗಳು ನಡೀತಾ ಇದ್ದಾವೆ. ಇವತ್ತು ಮುಂಬೈ ನಗರದ ಮಹಾಜನತೆ ಎಲ್ಲರೂ ಕೂಡ ನಮ್ಮನ್ನು ಸ್ವಾಗತಿಸ್ತಾ ಇದ್ದೀರಿ. ನಮ್ಮ ಗುರುಗಳು ಉಲ್ಲೇಖಿಸಿದಂತೆ ಒಂದು ಮಾಧ್ವ ಭವನ, ಇನ್ನೊಂದು ಬಿಲ್ಲವ ಭವನ. ಬಿಲ್ಲವ ಭವನ ಅಂತ ಹೇಳಿದ್ರೆ ಬಲ್ಲವರ ಭವನ. ಬಿಲ್ಲವರು ನಮ್ಮ ಸಂಸ್ಕೃತಿಯನ್ನು ಮುಂಬೈ ಮಹಾನಗರದಲ್ಲಿ ಕೂಡ ಬಂದಾಗ ನಮ್ಮ ನಾಡಿನ ಸಂಸ್ಕೃತಿ ಏನಿದೆ ಅದನ್ನೆಲ್ಲ ಚೆನ್ನಾಗಿ ಅರಿತು ಬಲ್ಲವರಾಗಿ ಅದನ್ನು ಜೀವನದ ಉದ್ದಕ್ಕೂ ಕೂಡ ಉಳಿಸಿಕೊಂಡು ಬೆಳೆಸಿಕೊಂಡು ಬರ್ತಾ ನಮ್ಮ ಮುಂದಿನ ತಲೆಮಾರು ಕೂಡ ಮಕ್ಕಳು ಕೂಡ ಈ ಸಂಸ್ಕೃತಿಯಿಂದ ಆಚಾರ ವಿಚಾರಗಳಿಂದ ವಂಚಿತರಾಗಬಾರದು ಅನ್ನೋ ನೆಲೆಯಲ್ಲಿ ಸುಂದರವಾಗಿರುವ ಭವನವನ್ನು ನಿರ್ಮಾಣ ಮಾಡಿ ಕೇವಲ ಇಲ್ಲಿ ಬಿಲ್ಲವರು ಮಾತ್ರ ಅಲ್ಲ, ಹೀಗೆ ನಾವೆಲ್ಲರೂ ಕೂಡ ಒಂದಾಗ್ತಾ ಇದ್ದೇವೆ. ಅಂತಹ ಈ ಬಿಲ್ಲವ ಭವನವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇರತಕ್ಕಂತಹ ಸಮಾಜದ ಎಲ್ಲರ ಗಣ್ಯರನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ.
ಕೋಟಿ ಚೆನ್ನಯರಂತಹ ಮಹಾಪುರುಷರು, ನಾರಾಯಣ ಗುರುಗಳಂತಹ ಮಹಾಗುರುಗಳು, ಅವರನ್ನು ಮುಂದಿಟ್ಟುಕೊಂಡು ಮುನ್ನಡೆಯುತ್ತಾ ಇರುವಂತಹ, ಅವರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಮುನ್ನಡೆಯುತ್ತಾ ಇರುವ ಈ ಬಿಲ್ಲವ ಸಮಾಜ, ಅದು ಸಮಾಜದ ಎಲ್ಲರ ಜೊತೆಗೆ ಅನ್ಯೋನ್ಯತೆಯಿಂದ ಬೆರೆತು ಒಟ್ಟು ಸಮಾಜವನ್ನು ಮುನ್ನಡೆಸಿಕೊಂಡು ಮುಂದೆ ಹೋಗ್ತಾ ಇದೆ. ಸಮಾಜದ ಎಲ್ಲ ಹಿರಿಯರನ್ನು, ಸಮಾಜದ ಎಲ್ಲ ಭಗವದ್ ಭಕ್ತರನ್ನು ಕೂಡ ನಾವು ಪೂರ್ವಕವಾಗಿ ಅಭಿನಂದಿಸ್ತಾ, ಎಲ್ಲರ ಬದುಕಿನಲ್ಲಿ ಕೃಷ್ಣನ ಅನುಗ್ರಹ ಶ್ರೀರಕ್ಷೆ ನಿರಂತರ ಇರಲಿ ಅಂತ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಅಸೋಸಿಯೇಷನ್ನ ಪದಾಧಿಕಾರಿಗಳು ಮತ್ತು ಸದಸ್ಯರು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಇದೇ ವೇಳೆ ಸ್ವಾಮೀಜಿಯವರ ಶೋಭಾಯಾತ್ರೆಗಾಗಿ ಊರಿನಿಂದ ಆಗಮಿಸಿದ ಹುಲಿವೇಷ ತಂಡದವರು ಯತಿವರ್ಯರ ಸಮ್ಮುಖದಲ್ಲಿ ಹುಲಿ ಕುಣಿತ ಸಾದರಪಡಿಸಿದರು. ಬಳಿಕ ಮೆರವಣಿಗೆ ಮೂಲಕ ಸ್ವಾಮೀಜಿಯವರು ಪೇಜಾವರ ಮಠಕ್ಕೆ ಚಿತ್ತಾಯಿಸಿದರು. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.